ಸೋಪಾನ ಹದಿನಾಲ್ಕು. ಇರುವೆಯಂತು ಸುತನೆ ಆ ಘೋರ ಕಾನನದೊಳಗೆ. ದೀಕ್ಷಾ ಕಲ್ಯಾಣ ಸಂಪುಟ, ಮಹಾವೀರ ಮಹಾದರ್ಶನ, ಕಾವ್ಯ ರಚನೆ ಡಾಕ್ಟರ್ ಲತಾ ರಾಜಶೇಖರ್, ವ್ಯಾಖ್ಯಾನ doctor H P Mohanakumar Shastri. ಇರುವೆಯಂತು ಸುತನೇ ಆ ಘೋರ ಕಾನನದೊಳಗೆ, ಬಲು ಕಳವಳಗೊಂಡಳಾ ತ್ರಿಶಲೆ ಕಂಡು ಮಹಾವೀರನ ಅಂತರ್ಮುಖಿತ್ವವನು, ಮತ್ತವನಾಧ್ಯಾತ್ಮದೆತ್ತರವನು ಗಮನಿಸುತ್ತವನ ಗಾಂಭೀರ್ಯ ಚಿತ್ತವನು, ಅಂತೆ ಮೊಗದ ಜ್ಞಾನ ತೇಜವನು ನುಡಿದಳವಳು ಪ್ರಿಯಸುತನಿಗಿಂತು. ಮಹಾವೀರ ನೀನಾದರೋ ತೋರದೆ ಓರ್ವ ವೀರ ನವತರುಣನ ಹಾಗೆ ಕಾಣುತಿಹೆ ಓರ್ವ ಮಹಾಜ್ಞಾನಿಯ ತೆರದೆ. ಹೊಮ್ಮಿಸಿನ ಸುನಗೆಯ ಕಿರಣವನು ಮೌನವಾಗಿರಲವನು ಬಂದನಲ್ಲಿಗೆ ಆ ಸಿದ್ಧಾರ್ಥ ದೊರೆಯು. ವಂದಿಸಲಾಗ ಮಹಾವೀರನು ಪಿತನವಗೆ ಅರುಹಿಸುತಗೆ ಕೊರಲೆನುತ ಆಸೀನನಾದನಾರಸತಾನು. ಬಳಿಕ ನೋಡು ನೋಡುತ್ತವನೇ ತದೇಕ ಚಿತ್ತದಲ್ಲಿ ಇಂತೆಂದ ನೃಪನು. ಪ್ರಿಯ ಪ್ರಿಯ ಪುತ್ರನೇ, ನಿರ್ಧರಿಸಿಹೆಯಂತೆ ನೀನು ಮುನಿಯಾಗಲು ನಿಜವೇನು ಆ ಮಾತು? ಆ ಮಾತುಗಳ ಸರಪಳಿ ಶ್ರೀ ದೀಕ್ಷಾ ಕಲ್ಯಾಣ ಸಂಪುಟದಲ್ಲಿ ಆ ಪಿತೃ ಮಾತೃ ಪುತ್ರನ ನಡುವೆ ನಡೆಯುವ ಸಂವಾದ ಡಾಕ್ಟರ್ ಲತಾ ರಾಜಶೇಖರ್ ಅತ್ಯಂತ ಮನೋಜ್ಞವಾಗಿ ಚಿತ್ರಿಸಿದ್ದಾರೆ ಸೋಪಾನ ಹದಿನಾಲ್ಕರಲ್ಲಿ. ಅಬ್ಬಬ್ಬಬ್ಬಬ್ಬ, ಆ ಮಹಾವೀರನ ಅಂತರಂಗ ದರ್ಶನವನ್ನು ಅನ್ ಮಾಡಿಕೊಂಡಂಥ ತ್ರಿಶಲೆ ಕೇಳ್ತಾಳಂತೆ. ಅಂತರ್ಮುಖಿ ನೋಡಿ, ಮನುಷ್ಯರಲ್ಲಿ ಆ ಅಂತರ್ ಅಂತರ್ಮುಖಿಗಳು ಮತ್ತು ಬಹಿರ್ಮುಖಿಗಳು ಅಂತ ಇಬ್ಬರು ಎರಡು ಥರದ ವ್ಯಕ್ತಿತ್ವರಿರ್ತಾರೆ. ಅಂತರ್ ಅವರ ಅಂತ ಅಂತರ್ಪಟದಲ್ಲಿ ನಡೆಯುವ ಭಾವನೆಗಳನ್ನು ಸುಲಭವಾಗಿ ತಿಳಿಲಿಕ್ಕಾಗೋದಿಲ್ಲ. ಬಹಿರ್ಮುಖಿಗಳನ್ನು ತಿಳಿಬೋದು, ಆದರೆ ಮ ಇಲ್ಲಿ ಮಹಾವೀರನ ಒಳಮರ್ಮವನ್ನು ಅರ್ಥಕೊಂಡಂತೆ ತಾಯಿ, ಎಷ್ಟೇ ಆದರೂ ತಾಯಿ, ಅವಳಿಗೆ ಗೊತ್ತಾಯಿತು. ಆ ಮಗನ ಗಾಂಭೀರ್ಯದ ಮನವನ್ನು ನೋಡಿದ್ಲು, ಆ ಆತನ ಜ್ಞಾನ ತೇಜಸ್ಸನ್ನು ನೋಡಿದ್ಲು. ಮಗನಿಗೆ ಹೇಳ್ತಾರೆ, ಮಗು ಮಹಾವೀರ, ನೀನು ಒಬ್ಬ ವೀರ, ನವತರುಣನ ಹಾಗೆ ಕಾಣ್ತಾ ಇದೀಯ ನೀನು, ಮಹಾಜ್ಞಾನಿ ನೀನು, ಆದರೆ ನೀನು ಮೌನವಾಗಿದೆಯಲ್ಲ ನೀನು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಸಿದ್ಧಾರ್ಥ ದೊರೆಯೂ ಕೂಡ ಬರ್ತಾನೆ. ಏಕೆ ನೀನು ನಿನ್ನ ನಸುನಗೆಯ ಕಿರಣ ಇಂದು ಮೌನವಾಗಿದೆಯಲ್ಲ ಅಂತ ಹೇಳಿ ಸಿದ್ಧಾರ್ಥ ಹೇಳ್ತಾನೆ. ಆಗ ತನ್ನ ತಂದೆಗೆ ಅವನು ಮಹಾವೀರ ಅವನು ನಮಸ್ಕಾರ ಮಾಡ್ತಾನೆ. ಆಯ್ತಾ, ಅವನನ್ನು ಅಪ್ಪಿ ಕುಳಿತುಕೊಳ್ತಾನೆ. ಅರಸನು ಕೂಡ ಹೇಳ್ತಾನೆ. ಆ ಬಳಿಕ ನೋಡ್ತಾ ನೃಪ ಅಂದರೆ ನೃ ಅಂದರೆ ನರರನ್ನು ಪಾಲಿಸ್ತಕ್ಕಂಥ ದೊರೆ ಹೇಳ್ತಾನೆ, ಮಗು ಏನು ನೀನು ಮುನಿಯಾಗಲಿಕ್ಕೆ ನಿರ್ಧಾರ ಮಾಡಿದೆಯಂತೆ ಹೌದೇ ಎಂಬುದಾಗಿ ಕೇಳ್ತಾ ಇದ್ದಾನಂತೆ. ಅಬ್ಬಾ, ಎಂತಹ ಮನೋಜ್ಞವಾದಂಥದ್ದು. ನಮಸ್ಕಾರ.